ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ಮಿಸ್ಟರ್ siddaramaiah ನವರೇ, ನಿಮಗೆ ಗೌರವ ಕೊಟ್ಟು ಗೌರವ ತಗೊಳ್ಳುವಂತಹ ಅಭ್ಯಾಸನೇ ಇಲ್ಲ ಅಂತ ಪದೇ ಪದೇ ಪ್ರೂವ್ ಮಾಡ್ತಾನೆ ಇದ್ದೀರಿ. ಯಾರ ಬಗ್ಗೆ ನೀವು ಘನತೆಯಿಂದ ಬಹುವಚನವನ್ನು ಕೊಟ್ಟು ಮಾತನಾಡಿದ್ದೀರಿ? kumaraswamy ಅವರನ್ನು ಏಕವಚನದಲ್ಲಿ ನಿಂದಿಸಿದ್ದೀರಿ. ವಯಸ್ಸಲ್ಲಿ ನಿಮಗಿಂತ ಹಿರಿಯರಾಗಿರುವಂತಹ devegowda ರನ್ನ, ಯಡಿಯೂರಪ್ಪನವರನ್ನ ಕೂಡ ಸಿಂಗ್ಯುಲರ್ ಅಲ್ಲಿ ಮಾತಾಡಿರುವಂತಹ ವಚನ ಭ್ರಷ್ಟ ನೀವು. ಈ ದೇಶದ ಪ್ರಧಾನಿ, ಜಗತ್ತೇ ಗೌರವದಿಂದ ಕಾಣುವಂತಹ narendramodi ಅವರನ್ನೇ ಬಹಿರಂಗವಾಗಿ ಏಕವಚನದಲ್ಲಿ ಸಂಬೋಧಿಸಿರುವಂತಹ ನಿಮ್ಮ ವಿಡಿಯೋಗಳು ಇವತ್ತಿಗೂ ಸಿಗತ್ತೆ. ನಿಮ್ಮಿಂದ ವ್ಯಾಕರಣ, ಸಂಧಿ, ಸಮಾಸ, ಏಕವಚನ, ಬಹುವಚನ ಇವೆಲ್ಲವನ್ನ ಕಲಿಯುವಂತಹ ದೌರ್ಭಾಗ್ಯ ನಮ್ಮ ರಾಜ್ಯದ ವಿಧಾನಸಭೆಯದು. ತುಂಬಾ ಬೇಜಾರಾಗತ್ತೆ. ಆದ್ರೆ ಗೌರವ ಅನ್ನುವಂಥದ್ದು ಕೊಟ್ಟು ತಗೊಳ್ಳೋದು ಅಂತ ನಿಮಗೆ ಯಾವತ್ತಿಗೂ ಕೂಡ ಅರ್ಥ ಆಗಲ್ಲ ಬಿಡಿ. ಅದರಲ್ಲೂ ಈ ಸಲ ಮುಖ್ಯಮಂತ್ರಿ ಆದ್ಮೇಲೆ ನಿಮ್ಮ ದರ್ಪ, ನಿಮ್ಮ ದುರಹಂಕಾರಗಳು ಮಿತಿ ಮೀರಿ ಹೋಗಿವೆ. ನಿಮ್ಮ ಟ್ವಿಟರ್ ಹಾಗೆ ಫೇಸ್ಬುಕ್ ಪೇಜ್ಗಳನ್ನ ಈ ದರ್ಪದ ವ್ಯಕ್ತಿತ್ವಕ್ಕೆ ತಕ್ಕ ಹಾಗೆ ಎಡಬಿಡಂಗಿಗಳೇ ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಬಿಡಿ. ಪತ್ರಕರ್ತರನ್ನ ಮನೆ ಆಳನ್ನ ಮಾತಾಡಿಸೋದಕ್ಕಿಂತ ಕೀಳಾಗಿ ಮಾತಾಡಿಸುವಂತಹ ನಿಮ್ಮ ದುರಹಂಕಾರಕ್ಕೆ ನಿಜವಾಗ್ಲೂ ಒಂದು ಧಿಕ್ಕಾರವನ್ನ ಹೇಳಲೇಬೇಕು. siddaramaiah ನವರೇ, ನಾನಿವತ್ತು Pratap Simha ಅವರ ವಿಚಾರವಾಗಿ ನಿಮ್ಮನ್ನ ಒಂದಷ್ಟು ಪ್ರಶ್ನೆಯನ್ನ ಕೇಳೋದಕ್ಕೆ ಬಂದಿದ್ದೀನಿ. ಅಫ್ಕೋರ್ಸ್ ಇದಕ್ಕೆ ನಿಮ್ಮ socialmedia ಹ್ಯಾಂಡ್ ಮಾಡೋರಿಂದಾಗ್ಲಿ ನಿಮ್ಮಿಂದಾಗ್ಲಿ ಸಮಂಜಸವಾದಂತಹ ಪ್ರತಿಕ್ರಿಯೆ ಸಿಗೋದಿಲ್ಲ ಅಂತ ನನಗೆ ಗೊತ್ತು. ಆದ್ರೂ ಕೂಡ ಜನರ ಪರವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ, ಅಟ್ ಲೀಸ್ಟ್ ಕೇಳಿಸ್ಕೊಳ್ಳಿ. ಮಿಸ್ಟರ್ siddaramaiah ನವರೇ, ಸಮಾಜವಾದಿ, ಅಹಿಂದ ನಾಯಕ, ಕುಟುಂಬ ರಾಜಕಾರಣ ಮಾಡಲ್ಲ ಅಂತ ಯಾವಾಗ್ಲೂ ದೊಡ್ಡ ದೊಡ್ಡ ಪೋಸ್ಟ್ ಕೊಡುವಂತಹ ನೀವು ನಿಮ್ಮ ಮಗ yatindra ಅವರನ್ನ ಮೈಸೂರು ಕೊಡಗು ಸಂಸದ ಮಾಡೋದಕ್ಕೆ ಇಷ್ಟು ಕೀಳು ಮಟ್ಟದ ರಾಜಕಾರಣಕ್ಕೆ ಇಳಿಬಹುದಾ? ಅಭಿವೃದ್ಧಿ ಹೆಸರಲ್ಲಿ ಆಯ್ಕೆ ಆಗಿರುವಂತಹ ತನ್ನ ಕ್ಷೇತ್ರದ ಕೆಲಸಗಳನ್ನ ನಿಯತ್ತಾಗಿ ಮಾಡ್ತಾ ಜನಪ್ರಿಯ ಸಂಸದ ಅಂತ ಅನ್ನಿಸ್ಕೊಂಡಿರುವಂತಹ ಒಬ್ಬ ವ್ಯಕ್ತಿ ವಿರುದ್ಧ ಈ ರೀತಿಯಾಗಿ ಒಂದಾದ ಮೇಲೆ ಒಂದು ಪರ್ಸನಲ್ ಅಟ್ಯಾಕ್ ಮಾಡೋದು ನಿಮ್ಮಂತಹ ಹಿರಿಯ ರಾಜಕಾರಣಿಗೆ ಶೋಭೆ ತರುತ್ತಾ?
ಕರ್ನಾಟಕದಲ್ಲಿ 28 ಜನ MPಗಳಿದ್ದಾರೆ. ಯಾವ MPನೂ ಟಾರ್ಗೆಟ್ ಮಾಡಲ್ಲ. ಮೈಸೂರು MPನೇ ಯಾವಾಗಲೂ ಟಾರ್ಗೆಟ್ ಯಾಕೆ ಮಾಡ್ತಾರೆ? ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ. ನಾನು ಇವ್ರ ಥರನೇ ಕೆಲಸ ಮಾಡ್ದಲೆ ಜನರನ್ನೆಲ್ಲ ಜಾತಿ ಜಾತಿನ ಎತ್ಕಟ್ಕೊಂಡು ಈ ಕೆಲಸ ಮಾಡ್ಕೊಂಡಿರ್ಬೇಕಿತ್ತ? ನಾನು ಅಭಿವೃದ್ಧಿ ರಾಜಕಾರಣ ಮಾಡಿದ್ದೀನಿ. ಬೆಂಗಳೂರು ಮೈಸೂರು ಹೈವೇ ಮಾಡಿದಿರೋದು, ಮೈಸೂರಿಂದ ಮಡಿಕೇರಿಗೆ ಹೈವೇ ಮಾಡ್ತಾ ಇರ್ಬೋದು. ಇದೇ ಹುಣಸೂರಿಗೆ 213 ಕೋಟಿ ರೂಪಾಯಿನಲ್ಲಿ 294 ಗ್ರಾಮಗಳಿಗೆ ಕುಡಿಯೋ ನೀರನ್ನ ಜಲ್ ಜೀವನ್ ಮಿಷನಲ್ಲಿ ತಂದಿದ್ದೀನಿ. ಇಲ್ಲಿವರೆಗೂ ಕೊಡೋಕ್ಕಾಗಿತ್ತ ಕಾಂಗ್ರೆಸ್ನವರಿಗೆ? ಪಿರಿಯಾಪಟ್ಟಣದಲ್ಲಿ 303 ಗ್ರಾಮಗಳಿಗೆ 239 ಕೋಟಿನಲ್ಲಿ ಕುಡಿಯೋ ನೀರನ್ನ ತರ್ತಾ ಇದ್ದೀನಿ. ಇದಕ್ಕೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇಲ್ಲಿವರೆಗೂ ಮಾಡೋಕ್ಕಾಗಿತ್ತಾ? ಟೊಬ್ಯಾಕೊ ಗ್ರೋವರ್ಸ್ಗೆ ಇರ್ಬೋದು, ಅನಧಿಕೃತ ಬೆಳೆಗಾರರಿಗೆ ಕಮಿಷನ್ನು ಮತ್ತು ಪೆನಾಲ್ಟಿನ ಝೀರೋ ಮಾಡಿದ್ದೀನಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಲೈಸೆನ್ಸನ್ನು ಕೊಡಿಸ್ತೀನಿ. ಇದನ್ನು ಕಾಂಗ್ರೆಸ್ನವ್ರು ಇಲ್ಲಿವರೆಗೂ ಮಾಡೋಕ್ಕಾಗಿತ್ತಾ? ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ಮೈಸೂರು ರಿಂಗ್ ರೋಡನ್ನು ಕೂಡ ಮಾಡಿಸಿದ್ದೀನಿ, ಅದನ್ನು ನ್ಯಾಷನಲ್ ಹೈವೇನು ಮಾಡ್ಕೊಂಡಿದ್ದೀನಿ, ಏರ್ಪೋರ್ಟನ್ನು ತೊಗೊಂಬಂದಿದ್ದೀನಿ. 483 ಕೋಟಿನಲ್ಲಿ ಮೈಸೂರು ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಮಾಡ್ತಾ ಇದ್ದೀನಿ. 10 ಟ್ರೈನ್ ತಂದಿದ್ದೀನಿ. ದೇಶದಲ್ಲಿ ಯಾರು ಕೂಡ 10 ಟ್ರೈನನ್ನು ಒಬ್ಬ MP ತರೋಕ್ಕಾಗಿಲ್ಲ. 10 ಟ್ರೈನನ್ನು ಮೈಸೂರಿಗೆ ತೊಗೊಂಬಂದಿದ್ದೀನಿ. ಇನ್ಲ್ಯಾಂಡ್ ಕಂಟೈನರ್ ಡಿಪೋನು ಮಾಡಿದ್ದೀನಿ, ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾನು ಮಾಡಿದ್ದೀನಿ. ನಾನು ಯಾವತ್ತೂ ಕೂಡ ಇವ್ರ ಥರ ವ್ಯವಹಾರ ಮಾಡ್ಕೊಂಡಿರಲಿಲ್ಲ. ನಾನು ಜನಕ್ಕೆ ಒಳ್ಳೇದಾಗಬೇಕು. ನನ್ನನ್ನು ಈ ಊರಿನಲ್ಲಿ ಬಂದಾಗ ಮೈಸೂರು ಮತ್ತು ಕೊಡಗಿನ ಜನ ನನ್ನನ್ನು ಏನು ಹಿನ್ನೆಲೆಯಿಂದಲೇ ಬಂದವನೋ, ಒಬ್ಬ ಪತ್ರಕರ್ತನಾಗಿ ಬಂದವನ್ನ ಕೈ ಹಿಡಿದಿದ್ದಾರೆ. ಅವರಿಗೆ ಅವ್ರ ಮನೆ ಮಗನಾಗಿ ಕೆಲಸ ಮಾಡಿದ್ದೀನಿ, ಅವ್ರ ಅಣ್ಣ ತಮ್ಮಾಗಿ ಕೆಲಸ ಮಾಡಿದ್ದೀನಿ. ಇದನ್ನು ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಈ ರೀತಿ ದಾಳಿ ಮಾಡ್ತಾರೆ.
ದಯವಿಟ್ಟು ಹೇಳಿ siddaramaiah ನವರೇ, ವಯಸ್ಸಲ್ಲೂ ರಾಜಕೀಯ ಅನುಭವದಲ್ಲೂ ಪ್ರತಾಪ್ ಸಿಂಹ ನಿಮ್ಮ ಮಗನ ವಯಸ್ಸಿನವರು. ಅಂಥವರ ಮೇಲೆ ಕಾಂಪಿಟೇಷನ್ಗೆ ಬಿದ್ದು ಪರ್ಸನಲ್ ಟಾರ್ಗೆಟ್ ಶುರು ಮಾಡಿದಿರಲ್ವಾ? ನಿಮಗೆ ತಪ್ಪು ಅಂತ ಅನಿಸೋದೇ ಇಲ್ವಾ? siddaramaiah ನವರೇ, ನಾನು ಸುಮ್ಮನೆ ಈ ಪ್ರಶ್ನೆಗಳನ್ನು ನಿಮ್ಮಲ್ಲಿ ಕೇಳ್ತಾ ಇಲ್ಲ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಯಾಕೆ ಅಂತ. ಈ ಸಲ ವಿಧಾನಸಭಾ ಚುನಾವಣೆ ಶುರು ಆಗೋದಕ್ಕೂ ಮೊದಲೇ ಎಕ್ಸ್ಪ್ರೆಸ್ ಹೈವೇ ವಿಚಾರದಲ್ಲಿ ಪ್ರತಾಪ್ ಸಿಂಹ ಅವರ ಶ್ರಮದ ಕ್ರೆಡಿಟ್ ಅನ್ನ ಕಿತ್ಕೊಳ್ಳೋದಕ್ಕೆ ಹೋದ್ರಿ ನೀವು. ಆದ್ರೆ ಅದೇ ಎಕ್ಸ್ಪ್ರೆಸ್ ಹೈವೇಯಲ್ಲಿ ಚಿಕ್ಕ ಪುಟ್ಟ ತೊಂದರೆಗಳು ಕಾಣಿಸ್ಕೊಂಡಾಗ, ಆಕ್ಸಿಡೆಂಟ್ಗಳು ಆದಾಗ, ಭೀಕರ ಮಳೆಯಿಂದ ನೀರು ತುಂಬಿಕೊಂಡಾಗ, ಎಲ್ಲೋ ಒಂಚೂರು ರಸ್ತೆ ಕಿತ್ತು ಹೋದಾಗ ಅವೆಲ್ಲದಕ್ಕೂ ಕಾರಣ ಪ್ರತಾಪ್ ಸಿಂಹ ಅಂತ ಅವರನ್ನು ಟಾರ್ಗೆಟ್ ಮಾಡೋದಕ್ಕೆ ಹೋದ್ರೆ ಇದು ನಿಮಗೆ ಅಸಹ್ಯ ಅಂತ ಅನ್ಸೋದೇ ಇಲ್ವಾ? ಸರಿ, ಎಲೆಕ್ಷನ್ ಮುಗೀತು, ಎಲ್ಲೂ ಸಲ್ಲದ ನಿಮಗೆ ನಿಮ್ಮ ಮಗ ಕ್ಷೇತ್ರವನ್ನ ತ್ಯಾಗ ಮಾಡ್ಕೊಡ್ತಾರೆ. ಅಂಡ್ ವರುಣಾದಲ್ಲಿ ಗೆದ್ದು ಬರ್ತೀರಾ? ಹೇಗೆ ಗೆದ್ರಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ ಬಿಡಿ. ಆದ್ರೆ ಗೆದ್ದ ಮೇಲೆ ಮಗ ಎಷ್ಟು ದಿನ ಶ್ಯಾಡೋ CM ಆಗಿರೋದಕ್ಕೆ ಸಾಧ್ಯ? ಅವರನ್ನು MP ಮಾಡ್ಬೇಕಲ್ವಾ? ಆಗೇನು ಪ್ರತಾಪ್ ಸಿಂಹ ಅವರನ್ನೇ ಟಾರ್ಗೆಟ್ ಮಾಡೋದಕ್ಕೆ ನೀವು ಶುರು ಮಾಡಿದ್ರಿ. ಓಪನ್ ಆಗಿ ಹೇಳ್ಬಿಟ್ರಲ್ಲ, ಈ ಸಲ ಪ್ರತಾಪ್ ಸಿಂಹನನ್ನ ಸೋಲಿಸಿ ಅಂತ.
ಮೈಸೂರು ಕ್ಷೇತ್ರದಲ್ಲಿ ಎಂತದು ಪ್ರತಾಪ್ ಸಿಂಹ ಅಂತ ಒಬ್ರಿದ್ದಾರೆ ಅಂತ.
ದಯಮಾಡಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬಿಡಿ ಅಪ್ಪ.
ಇದರ ಹಿಂದಿರೋದು ಮಗನ ಮೇಲಿನ ವ್ಯಾಮೋಹ, ಅದೇ ರೀತಿ ಸ್ವಾರ್ಥ ಅಂಡ್ ಪ್ರತಾಪ್ ಸಿಂಹ ಅವರ ಮೇಲಿರುವಂತಹ ಪರ್ಸನಲ್ ರೈವಲ್ರಿ ಅಷ್ಟೇ ತಾನೆ? ಹೌದು ಅಂತ ಒಪ್ಕೊಳ್ಳಿ ಸರ್. ನೆಕ್ಸ್ಟ್, samsat ಅಟ್ಯಾಕ್ ಅನ್ನುವಂತಹ ಟೂಲ್ ಕಿಟ್ ಪ್ರತಾಪ್ ಸಿಂಹ ಅವರ ಮೂಲಕ ಪಾಸ್ ಇಶ್ಯೂ ಆಗಿದ್ದು ಅನ್ನುವಂಥ ಒಂದೇ ಒಂದು ಕಾರಣವನ್ನ ಇಟ್ಕೊಂಡು ಪ್ರತಾಪ್ ಸಿಂಹ ಅವರನ್ನ ದೇಶದ್ರೋಹಿ ಅಂತ ಬಿಂಬಿಸೋದಕ್ಕೆ ಹೊರಟ್ರೆ, ರಾಜೀನಾಮೆಯನ್ನ ಕೇಳಿದ್ರೆ, ಪ್ರತಾಪ್ ಸಿಂಹನನ್ನ ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಹಂತಕ್ಕೆ ಜನರನ್ನ ರೊಚ್ಚಿಗೆ ಎಬ್ಬಿಸಿದ್ರೆ. ಮಧ್ಯಾಹ್ನ ನಡೆದಿರುವಂತಹ ಘಟನೆಗೆ ಕೇವಲ 2-3 ಗಂಟೆಗಳಲ್ಲಿ ಫ್ಲೆಕ್ಸು ಪ್ಲಕಾರ್ಡ್ ಸಮೇತ ಜನ ಪ್ರತಾಪ್ ಸಿಂಹ ಅವರ ಆಫೀಸಿಗೆ ನುಗ್ಗುತ್ತಾರೆ ಅಂತ ಅಂದ್ರೆ ಇದು ಸ್ಪಾನ್ಸರ್ಡ್ ಪ್ರತಿಭಟನೆ ಅಂತ ನಮಗೆ ಅರ್ಥ ಆಗಲ್ವಾ? ಅಥವಾ ಸ್ಪಾನ್ಸರ್ಸ್ ಯಾರು ಅಂತ ಗೊತ್ತಾಗೋದೇ ಇಲ್ವಾ? ನಿಜ ಹೇಳಿ ಮಿಸ್ಟರ್ siddaramaiah ನವರೇ, ಪ್ರತಾಪ್ ಸಿಂಹ ದೇಶದ್ರೋಹಿನ? ನಿಮ್ಮೊಳಗೆ ಕನಿಷ್ಠ ಒಂದು ಪೈಸೆಯಷ್ಟಾದ್ರೂ ಆತ್ಮಸಾಕ್ಷಿ ಅನ್ನೋದು ಇದ್ರೆ ಪ್ರತಾಪ್ ಸಿಂಹ ಅವರು ದೇಶದ್ರೋಹಿನ ಅಂತ ಒಂದು ಬಾರಿ ಹೇಳ್ಬಿಡಿ. ಒಬ್ಬ ತಪ್ಪು ವ್ಯಕ್ತಿಗೆ ಕಚೇರಿನ ಪಾಸ್ ಇಶ್ಯೂ ಆಗಿರೋದು ದೇಶದ್ರೋಹದ ಘಟನೆನಾ? ಅಂಡ್ ಇಷ್ಟು ವರ್ಷದ ಇತಿಹಾಸದಲ್ಲಿ ನಿಮ್ಮ ಕಾಂಗ್ರೆಸ್ ಕಾಲದಲ್ಲೇ ಇಂತಹ ಘಟನೆ ನಡೆದೇ ಇಲ್ವಾ? ಯಾರನ್ನಾದ್ರೂ ದೇಶದ್ರೋಹಿ ಅಂತ ಹೇಳಿದೀರಾ ನೀವು? ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟೋಕೆ ಹೋಗಿದ್ದು ಹಾಗಾದ್ರೆ ಸರಿನಾ? ಅದು ಬಿಡಿ. ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರ ಫೋಟೋವನ್ನ ವಿರೂಪ ಮಾಡಿ ಅವರಿಗೆ ಮುಸಲ್ಮಾನರ ವೇಷವನ್ನ ಹಾಕಿ ಕೈಯಲ್ಲಿ ಬಾಂಬನ್ನು ಕೊಟ್ರಲ್ಲ, ಇದನ್ನ ಜಸ್ಟಿಫೈ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯ ಇದೆಯಾ? ಆ ಚಿತ್ರದ ಮೂಲಕ ನೀವು ಅವಮಾನ ಮಾಡಿರುವಂಥದ್ದು ಇಡೀ ಮುಸಲ್ಮಾನ ಸಮುದಾಯಕ್ಕೆ, ಹೌದು ಅಲ್ವೋ? ನೀವು ಅಷ್ಟೊಂದು ಓಲೈಸುವಂತಹ ಮುಸಲ್ಮಾನರು ಭಯೋತ್ಪಾದಕರ? ನಿಮ್ಮ ಈ ಕುತಂತ್ರಿ ಬುದ್ಧಿಯಲ್ಲೂ ಕೂಡ ಎಂತಹ ಪೆದ್ದುತನ ಇದೆ ಅಲ್ವಾ? ಅಥವಾ ನೀವು ನಿಮ್ಮ ಸುತ್ತ ಇಟ್ಕೊಂಡಿರುವಂತಹ ಜನ ಎಲ್ರು ಅಂತವ್ರೇನಾ? ಗೊತ್ತಿಲ್ಲ ಬಿಡಿ. ಈಗ ಲೇಟೆಸ್ಟ್ ಪಾಯಿಂಟ್ಗೆ ಬರ್ತೀನಿ. ಹೊಸದಾಗಿ ನಿಮಗೆ ಪ್ರತಾಪ್ ಸಿಂಹ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಏನು ಸಿಗ್ತಾ ಇಲ್ಲ ಅಂತ ಅಂದಾಗ ಈ ಮರಗಳ್ಳತನದ ಕೇಸ್ ಸಿಕ್ಕಿದೆ ನಿಮಗೆ, ಹೌದೋ ಅಲ್ವೋ?
ಮಿಸ್ಟರ್ siddaramaiah ನವರೇ, ಪ್ರತಾಪ್ ಸಿಂಹ ಅವರೇ ಖುದ್ದು FIR ಕಾಪಿಯನ್ನು ಪೋಸ್ಟ್ ಮಾಡಿದ್ದಾರೆ. ನೀವೇ ತೋರಿಸ್ಬೇಡಿ. ಪ್ರತಾಪ್ ಸಿಂಹ ಅವರ ತಮ್ಮನ ಹೆಸರು ಅದರಲ್ಲಿ ಎಲ್ಲಿದೆ ಅಂತ ಒಂದು ಬಾರಿ ತೋರಿಸಿ ಅಲ್ಲ. ಈ ವಿಚಾರದಲ್ಲಿ ಪ್ರತಾಪ್ ಸಿಂಹ ಅವರ ಮಾತನ್ನೇ ಒಂದು ಬಾರಿ ಕೇಳಿಸ್ಕೊಂಡು ಬರೋಣ.
ಈ ಅವ್ಯಾಹತ ಪ್ರಯತ್ನಗಳು FIR ಅಲ್ಲೇ ಇಲ್ಲದೆ ಇದ್ದಿದ್ದು, ಪೊಲೀಸ್ ವ್ಯವಸ್ಥೆ ಇವ್ರ ಕೈಯಲ್ಲಿದೆ ಅಲ್ವಾ? FIR ಅಲ್ಲಿ ಯಾರ ಹೆಸರಿದೆ? ನನ್ನ ತಮ್ಮಂಗೂ ಆ ಜಮೀನಿಗೂ ಏನು ಸಂಬಂಧ? ಆಯ್ತು, ಯಾರ ಕದ್ದಿದ್ದಾರೆ ಅಂದ್ರೆ ಕದ್ದವ್ರದ ಮೇಲೆ FIR ಆಗಿರ್ಬೇಕಲ್ಲ. A1 A2 ಯಾರು? ಕಾಂಗ್ರೆಸ್ಸಿಗರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳೋವಂಥದ್ದು ಇಷ್ಟೇ ಸರ್. ನಾನು ಬಹಳ ಕಟುವಾಗಿ ಶಬ್ದವನ್ನು ಬಳಸೋಕ್ಕೆ ಇಷ್ಟಪಡಲ್ಲ, ಆದ್ರೂ ಕೂಡ ತುಂಬ ಕೆಣಕಿದ್ರೆ ಅದಕ್ಕೋಸ್ಕರ ಹೇಳ್ತೀನಿ. ನಿಮಗೆ ನಿಜವಾಗ್ಲೂ ಕೂಡ ತಾಕತ್ತಿದ್ರೆ, ದಮ್ಮಿದ್ರೆ ನನ್ನ ಮೇಲೆ ಅಭಿವೃದ್ಧಿ ವಿಚಾರಗಳನ್ನ ಇಟ್ಕೊಂಡು ನನ್ನ ಮೇಲೆ ಹೋರಾಟ ಮಾಡಿ. ಅಭಿವೃದ್ಧಿ ವಿಚಾರನ ನಾನು 9.5 ವರ್ಷದಲ್ಲಿ ಏನು ಕೆಲಸ ಮಾಡಿದ್ದೀನಿ, ನೀವು 40 ವರ್ಷದಲ್ಲಿ ಏನು ಕಡ್ದು ಕಟ್ಟೆ ಹಾಕಿದ್ರಿ ಅದನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ. ನಾನು 9.5 ವರ್ಷದಲ್ಲಿ ಜನಕ್ಕೆ ಏನೇನು ಮಾಡಿದ್ದೀನಿ ಅದನ್ನ ಇಟ್ಕೊಂಡು ನಾನು ಜನರ ಎದುರುಗಡೆ ಹೋಗ್ತೀನಿ. ಜನ ತೀರ್ಮಾನ ಮಾಡಲಿ. ಆದರೆ ಈ ಥರ ವೈಯಕ್ತಿಕ ದಾಳಿಯನ್ನು ಮಾಡೋಕ್ಕೋಬೇಡಿ ಸರ್. ನನ್ನ ತಮ್ಮಂದಿರೋ ಯಾರಿಗೂ ಮಿನಿಟ್ ಹಾಕ್ಸ್ಕೊಟ್ಟಿಲ್ಲ ಸರ್. ನನ್ನ ತಮ್ಮಂದಿರು ರಿಯಲ್ ಎಸ್ಟೇಟಲ್ಲಿ ಇಲ್ಲ ಸರ್. ನನ್ನ ತಮ್ಮಂದಿರು ಯಾವ ಕಾಂಟ್ರಾಕ್ಟಿಗೂ ಬಂದಿಲ್ಲ ಸರ್. ದಯವಿಟ್ಟು ಇದನ್ನೆಲ್ಲ ಮಾಡ್ತಿರೋರು ಯಾರು, ಯಾರ ಮಕ್ಕಳು ಅಂತ ಕರ್ನಾಟಕದ ಜನಕ್ಕೆ ಗೊತ್ತು. ದಯವಿಟ್ಟು ವೈಯಕ್ತಿಕ ದಾಳಿ ಮಾಡೋದನ್ನು ಬಿಡಿ ಸರ್. ಎಲ್ಲರ ಬಗ್ಗೆ ವೈಯಕ್ತಿಕ ದಾಳಿ ಮಾಡೋಕ್ಕೆ ಹೋದ್ರೆ ನನ್ನ ಹತ್ರನೂ ದಾಳಿ ಮಾಡೋಕ್ಕಾಗುತ್ತೆ. ನಾನು ಅವು ಮಾಡಲ್ಲ ಅಂತ ರಾಜಕಾರಣನ. ಜನಕ್ಕೆ ಅಲ್ಟಿಮೇಟ್ಲಿ ಬೇಕಾಗಿರೋದು ಅಭಿವೃದ್ಧಿ ಮಾತ್ರ. ಅಭಿವೃದ್ಧಿ ವಿಚಾರ ಏನಾರು ಇತ್ತು ಅಂದರೆ ಅದನ್ನ ಇಟ್ಕೊಂಡು ನೀವು ಜನರ ಮುಂದೆ ಹೋಗಿ, ನಾನು ಜನರ ಮುಂದೆ ಹೋಗ್ತೀನಿ. ಈ ವೈಯಕ್ತಿಕ ದಾಳಿನ ದಯವಿಟ್ಟು ಬಿಡಿ. ನನ್ನ ಮೇಲೆ ಯಾಕೆ ಆಕ್ರಮಣವನ್ನು ಮಾಡ್ತಿದ್ದಾರೆ, ಅವ್ಯಾಹತವಾಗಿ ದಾಳಿಯನ್ನು ಮಾಡ್ತಿದ್ದಾರೆ ಅಂತಂದರೆ ಅವರಲ್ಲಿ ಕಾಡ್ತಾ ಇರುವಂಥ ಅಭದ್ರತೆ ಅದು ಸ್ಪಷ್ಟವಾಗ್ತಿದೆ, ಅದು ಜನಕ್ಕೂ ಕೂಡ ಅರ್ಥವಾಗ್ತಿದೆ. ನಾನು ಇವರು ಇಷ್ಟು ರಾಜಕಾರಣದಲ್ಲಿ ಇಷ್ಟೆಲ್ಲ ಅನುಭವ ಇರುವಂಥವ್ರು, ವ್ಯವಸ್ಥೆ ಯಾವ ರೀತಿ ನಡೀತದೆ, ಯಾವ ರೀತಿ ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, samsat ಇರ್ಬೋದು, ಅದು ಫಂಕ್ಷನ್ ಆಗುತ್ತೆ ಅನ್ನೋದು ಗೊತ್ತಿದ್ದಾದ್ಮೇಲೂ ಕೂಡ ನನ್ನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದ್ರ ಹಿಂದೆ ಅವರ ರಾಜಕೀಯ ದುರುದ್ದೇಶ ಇದೆ ಅನ್ನೋದು ಸ್ಪಷ್ಟವಾಗ್ತಿದೆ.
ಈಗ ಹೇಳಿ, ಇಷ್ಟು ಕೀಳು ಮಟ್ಟದ ಟ್ವೀಟ್ ಅನ್ನು ಮಾಡಿ ಆರೋಪವನ್ನ ಮಾಡ್ತಾ ಇದ್ದೀರಲ್ಲ, ಏನ್ ಆಧಾರ ಇದೆ ನಿಮ್ಮ ಹತ್ರ? ಯಾವುದೋ ಮರಗಳ್ಳತನದ ಕೇಸಲ್ಲಿ ಪ್ರತಾಪ್ ಸಿಂಹ ಅವರ ಹೆಸರಿಗೆ ಮಸಿಯನ್ನ ಬಳಿಯೋದಕ್ಕೆ ಯಾಕೆ ಟ್ರೈ ಮಾಡ್ತಾ ಇದ್ದೀರಾ? ಒನ್ಸ್ ಅಗೇನ್ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿ ರಾಜಕೀಯ ಜೀವನವನ್ನ ಮುಗಿಸಿ ಹಾಕುವಂತ ಹುನ್ನಾರ ನಿಮ್ಮದು ಅಲ್ವಾ? 40% ಕಮಿಷನ್ ತರ ನಿಮಗೆ ಆಧಾರ ಇಲ್ಲದೆ ಇರುವಂತಹ ಆರೋಪಗಳನ್ನ ಮಾಡಿ ಅಭ್ಯಾಸ ಆಗಿ ಹೋಗಿದೆ. ಜನರನ್ನ ಸುಳ್ಳು ಹೇಳಿ ನಂಬಿಸಿ ನಂಬಿಸಿ ತುಂಬಾ ಅಂದ್ರೆ ತುಂಬಾ ವಿಶ್ವಾಸ ಬಂದ್ಬಿಟ್ಟಿದೆ. ಏನ್ ಬೇಕಾದ್ರೂ ಸುಳ್ಳನ್ನ ಹೇಳ್ಬಹುದು, ಜನ ನಂಬುತ್ತಾರೆ ಅಲ್ವಾ?
ಮಿಸ್ಟರ್ siddaramaiah ನವರೇ, ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ ಪ್ರತಾಪ್ ಸಿಂಹ ಅವರೇ ಹೇಳಿರೋ ಹಾಗೆ ಅವರ ಜೊತೆ ಅಭಿವೃದ್ಧಿ ವಿಚಾರದಲ್ಲಿ ಸ್ಪರ್ಧೆಯನ್ನ ಮಾಡಿ, ಅವರನ್ನ ಅಭಿವೃದ್ಧಿ ವಿಚಾರಕ್ಕೆ ಪ್ರಶ್ನೆಯನ್ನ ಮಾಡಿ, ಅಭಿವೃದ್ಧಿ ವಿಚಾರಕ್ಕೆ ಪಾಸಿಟಿವ್ ಆಗಿ ಟಾರ್ಗೆಟ್ ಮಾಡಿ. ಅದು ಬಿಟ್ಟು ಮುಂದಿನ ಲೋಕಸಭಾ ಚುನಾವಣೆಯನ್ನೇ ಗುರಿಯಾಗಿಟ್ಕೊಂಡು ಪರ್ಸನಲ್ ಟಾರ್ಗೆಟ್ ಮಾಡಿ ಇರುವಂತಹ ಅಲ್ಪ ಸ್ವಲ್ಪ ಮರ್ಯಾದೆಯನ್ನ ಕೂಡ ದಯವಿಟ್ಟು ಕಳ್ಕೊಳ್ಬೇಡಿ. ಪುತ್ರ ವ್ಯಾಮೋಹ ಒಳ್ಳೇದೆ, ಆದ್ರೆ ಅದು ಅತಿ ಆದ್ರೆ ಕೌರವರ ಹಾಗೆ ನಾಶವಾಗಿ ಹೋಗ್ಬೇಕಾಗತ್ತೆ. ಪ್ರತಾಪ್ ಸಿಂಹ ಅವರ ದೇಶ ಪ್ರೇಮ, ಅವರ ರಾಷ್ಟ್ರಭಕ್ತಿ, ಕ್ಷೇತ್ರದ ಮೇಲಿರುವಂತಹ ನಿಷ್ಠೆ, ಕಾರ್ಯಕರ್ತರ ಜೊತೆ ಇರುವಂತಹ ಅವರ ಸಂಬಂಧ, ಇವೆಲ್ಲವೂ ಕೂಡ ಅವರನ್ನ ಕಾಪಾಡತ್ತೆ. ಅಥವಾ ಅದು ಸುಳ್ಳೇ ಆಗಿದ್ರೆ ಮತದಾರ ಅದಕ್ಕೆ ಉತ್ತರವನ್ನ ಕೊಟ್ಟೆ ಕೊಡ್ತಾನೆ. ಆದ್ರೆ ಅವರನ್ನ ಮುಗಿಸೋದಕ್ಕೆ ಅಂತ ಪರ್ಸನಲ್ ಅಟ್ಯಾಕ್ ಅನ್ನ ಮಾಡಿದ್ರೆ ಅದು ನಿಮ್ಮ ಮತ್ತು ನಿಮ್ಮ ಮಗನ ಭವಿಷ್ಯಕ್ಕೆ ಮಾರಕ ಆಗಬಹುದು. ಸ್ವಲ್ಪ ಎಚ್ಚರ ಇರಲಿ. ನಮಸ್ಕಾರ ಮಿಸ್ಟರ್ siddaramaiah ನವರೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.